ಸಾವನ್ನಪ್ಪಿದವರಿಗೆ malpe ಕಡಲ ತೀರದಲ್ಲಿ ಅಪರಕ್ರಿಯೆಯನ್ನು ನಡೆಸಲಾಯಿತು. ಮೃತರ ಗೌರವಾರ್ಥ ಈ ವಿಧಿವಿಧಾನಗಳು ನಡೆದವು. ಇಪ್ಪತ್ತಾರು ಕುಟುಂಬಗಳ ಪರವಾಗಿ ಇಪ್ಪತ್ತಾರು ಯುವಕರಿಂದ ತರ್ಪಣ ನಡೆಯಿತು. ಬ್ರಹ್ಮಶ್ರೀ ವೇದಮೂರ್ತಿ ವಿದ್ವಾನ್ ಸೂರಲ್ ತಂತ್ರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಹನುಮಾನ್ ವಿಠೋಬ ರುಕುಮಾಯಿ ಮಂದಿರ ಕಡಲ ತೀರದಲ್ಲಿ ಕಾರ್ಯಕ್ರಮ ನಡೆಯಿತು. ಗೀತಾ ತ್ರಿಷ್ಟುಪ್ ಹೋಮ ನೆರವೇರಿಸಿ ಪೂರ್ಣಾಹುತಿ ಸಲ್ಲಿಸಲಾಯಿತು.
ನೇತ್ರೇ ಕರ್ಣಾವಾಸ ಶಿರೋದ್ಯೋರ್ಮುಖಮಪಿ ದಹನು ಯಸ್ಯಸ್ತು ಮಹಾಪುರುಷ ಪೂರ್ವಜ ಅನಾದಿ ನಿಧನೋ ದೇವಃ ಶಂಖಚಕ್ರ ಪಾಪಾಪಹಾರಿ ಮಹಾವಿಷ್ಣುವೇ ನಮಃ. ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಮಂತ್ರೈಃ ವೇದೋಕ್ತಮಂಗಳನೀರಾಜನಂ ದರ್ಶಯಾಮಿ. ವಂದ್ಯೋತ್ ಶತ್ರು ದಿನಕರ್ತರಾಹು ಕೇತವ ಕ್ಷೇತ್ರಪಾಲಾಃ ಕಮಲಜಾಯುದ್ರ ಪಾರ್ವತಿ ವಿಘ್ನರಾಜಃ ಸಕಲ ಮನೇತೆ ತೇ ಮಂಗಲಂ ನೋ ಸಂತು. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀಪುತ್ರೋ ಮಂಗಲಂ ಗರುಡಧ್ವಜಃ ಸಾಂಗಾಯ ಸಾಯುಧಾಯ ವಾಹನಾಯ ಸ್ವಾಹ. ಚಂದ್ರಮಸೇ ನಕ್ಷತ್ರೇಭ್ಯೋ ದಿಗ್ಭ್ಯೋ ಸ್ವಾಹ. ಅಗ್ನೇ ನಮಃ. ದ್ವಂದ್ವವಾಗಿ ಅವರೆಲ್ಲರ ಹೆಸರು ಹೇಳ್ಕೊಂಡು ನಾವು ತರ್ಪಣ ಕೊಟ್ಟಿದ್ದೇವೆ. ತರ್ಪಣೆ ಅಂದರೆ ತೃಪ್ತಿ ರಸ್ತು, ತೃಪ್ತಿ ಆಗಲಿ ಅಂತ ಅಷ್ಟೇ. ಈಗ ವೈದಿಕವಾದಂಥ ತರ್ಪಣಗಳು ಬೇರೆ, ಇಲ್ಲಿ ಸಮಷ್ಟಿ ಭಾವದ ದೇಶ ರಾಷ್ಟ್ರ ಭಾವದಿಂದ ಮಾಡುವಂಥ ತರ್ಪಣೆ ತರ್ಪಣ ಏನಿದೆ ಅದು ಅವನಿಗೆ ಸಂಬಂಧಪಟ್ಟದ್ದಲ್ಲ. ಅವ ಇಲ್ಲಿ ನೆಪ ಮಾತ್ರ. ಯಾರು ತರ್ಪಣ ಬಿಡ್ತಾನೆ ಅವ ಇಲ್ಲಿ ನೆಪ, ನಾನೊಬ್ಬ ನೆಪ ಮಾತ್ರ. ಅಲ್ಲಿ ಮೃತ ಹೊಂದಿರತಕ್ಕಂಥ ಒಬ್ಬ ಯಾವ ದಿವ್ಯಾತ್ಮ ಇದ್ದಾನೆ ಅವ ಯಾವ ಲೋಕ ಪ್ರಾಪ್ತಿಯಾಗಬೇಕು ಆ ಪರಮಾತ್ಮ ಆ ಲೋಕ ಆ ಲೋಕಕ್ಕೆ ಅವನನ್ನು ಕಳುಹಿಸ್ತದೆ. ಅವನಿಗೆ ಸದ್ಗತಿ ಆಗಲಿ ಅಂತ ಒಳ್ಳೆ ಭಾವದಲ್ಲಿ ನೀರನ್ನು ಬಿಡುವಂಥದ್ದು. ಆಮೇಲೆ ಈ ಪಿಂಡದಾನ ಇತ್ಯಾದಿಗಳು ಯಾವುದೂ ಇಲ್ಲ. ಗೀತಾ ತ್ರಿಷ್ಟುಪ್ ಹೋಮದಿಂದ ಅವರಿಗಿರ್ತಕ್ಕಂಥ ಅಕಾಲಿಕ ಮರಣ ದೋಷ ನಿವೃತ್ತಿ ಆಗಲಿ, ಸದ್ಗತಿ ಪ್ರಾಪ್ತಿಯಾಗಲಿ. ಇನ್ನು ಈ ರೀತಿಯಾದಂಥ ಒಂದು ಅಸಂಗತಗಳು ನಮ್ಮ ದೇಶದಲ್ಲಿ ಆಗಬಾರದು ಅಂತ ಹೇಳುವಂಥ ಒಂದೇ ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ. ಪಾರಮಾರ್ಥಿಕ ತತ್ವವೇ ಇಲ್ಲಿ ನಚಿಕೇತ ಮತ್ತು ಯಮನ ಸಂವಾದದ ಯಾವ ಪಾರಮಾರ್ಥಿಕ ತತ್ವ ಇದೆ, ಕಠೋಪನಿಷತ್ತಿನ ಯಾವ ತತ್ವ ಇದೆ, ಆ ತತ್ವವನ್ನು ಮುಂದಿಟ್ಟುಕೊಂಡು ಮಾಡಿದಂಥ ಕೆಲಸ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರಿಗೆ ಸದ್ಗತಿ.